Siddaramaiah ಸರ್ಕಾರ ಬಂದ್ಮೇಲೆ ಜಾಸ್ತಿ ಆಗೋಗಿದೆ ಲಂಚ ಅನ್ನೋದು.
70% ಹೋಯ್ತು ಅವ್ರದ್ದು. ಎಲ್ಲ ಆಫೀಸಿಗೆ ಹೋದ್ರು ಲಂಚನೇ. ಜನಗಳು ಸಾಯಿಸ್ತವ್ರೆ ಹೊರತು ಜನಗಳು ಉದ್ಧಾರ ಮಾಡೋಕ್ಕಿಲ್ಲ ಅವರು. ಅವ್ರ ಸರ್ಕಾರ ಹೋಗ್ಬಿಟ್ರು ಒಳ್ಳೇದೇ.
ಈಗ ಇವರು ಮಾಡ್ತಕ್ಕಂಥ ತಪ್ಪನ್ನ ಕೇಳಬೇಕಾಗಿರೋದು ಒಂದು ವಿಪಕ್ಷ. ಯಾಕೆ ಅವರು ಹಾಗಾದ್ರೆ ಕೇಳ್ತಾ ಇಲ್ಲ ಇವರನ್ನ?
ಜಂಟಿ ಮಾಡ್ಕೊಂಡವ್ರಲ್ಲ ಅಲ್ಲಲ್ಲೇ.
ಪ್ರಿಯಾಂಕ್ ಖರ್ಗೆ ಜೊತೆಗೆ Siddaramaiah ಇರಬಹುದು, ನಾವು ಹೇಳಿದ್ದನ್ನ ಮಾಡಿದ್ದೀವಿ ಅಂತ ಹೇಳ್ಕೊಳ್ತಾರೆ.
ಅವ್ರು ಹೇಳಿದ್ರು ಅಷ್ಟೇ ಬಾಯಲ್ಲಿ, ಏನು ಮಾಡೋಕ್ಕಾಗಿಲ್ವಲ್ಲ.
ಮೋದಿ ದೇಶ ದೇಶನ ಸುತ್ಕೊಂಡು ದುಡ್ಡು ಎಲ್ಲ ವೇಸ್ಟ್ ಮಾಡ್ಕೊಂಡು ಅಡ್ಡಾಡ್ತಾ ಇದ್ದಾರೆ ಅಂತ.
ಇವರು ಹೋಗೋದು ಅಭಿವೃದ್ಧಿ ಮಾಡಕ್ಕೆ. 15 18ರಲ್ಲಿತ್ತು. ಈ ಮೂರನೇ ಸ್ಥಾನಕ್ಕೆ ಹೆಂಗ್ ಬಂತು ಇಂಡಿಯಾ?
Rahul Gandhi ಕೂಡ ಹೋಗ್ತಿರ್ತಾರೆ. ಕಳೆದ ಒಂದು ವರ್ಷದಲ್ಲಿ 14 ಸಲ ವಿದೇಶಕ್ಕೆ ಹೋಗಿದ್ದಾರೆ.
ತಿಂಗಳಿಗೆ ಒಂದ್ಸರಿ ಹೋಗಿ ಸೋಕಿ ಮಾಡಕ್ಕೆ.
ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ನಾನು ನಿಮ್ಮ ಉದಯ್ ಕುಮಾರ್. ಈಗ ಹಾಸನದ ಮಾರ್ಕೆಟ್ನಲ್ಲಿದ್ದೀವಿ. ಇಲ್ಲಿ ಕಳೆದ 2.5 ವರ್ಷದಿಂದ Siddaramaiah ಸರ್ಕಾರ ಬಂದು 2.5 ವರ್ಷ ಆಗಿದೆ. ಇಲ್ಲಿ ಏನೆಲ್ಲ ಅಭಿವೃದ್ಧಿ ಕಾರ್ಯಗಳಾಗಿದೆ, ಸರ್ಕಾರ ಏನೆಲ್ಲ ಮಾಡ್ತಾ ಇದೆ, ಅಲ್ಲಿ BJP ಸರ್ಕಾರ ಅಂದರೆ BJP ಏನಿದೆ, BJP ವಿಪಕ್ಷದಲ್ಲಿದೆ, ಅದು ಏನು ಮಾಡ್ತಾ ಇದೆ ಕೂತ್ಕೊಂಡು, ಇದೆಲ್ಲವನ್ನ ಇಲ್ಲಿರ್ತಕ್ಕಂಥ ಜನರನ್ನ ಕೇಳೋಣ, ಅವರ ಕಷ್ಟಗಳೇನು ಹಾಗೆ ಒಂದು ಸಲ ಕೇಳ್ಕೊಂಡು ಬರೋಣ ಬನ್ನಿ. ಸರ್, Siddaramaiah ಸರ್ಕಾರ ಬಂದು 2.5 ವರ್ಷ ಆಯಿತು. ನಿಮಗೆ ಈಗ ಏನು ಅನಿಸುತ್ತೆ? ಅವರ ಅಭಿವೃದ್ಧಿ ಮಾಡಿದ್ದಾರೆ ಅನ್ಸುತ್ತಾ, ಇಲ್ಲ ಅದೇನೋ ಗ್ಯಾರಂಟಿ ಕೊಡ್ತೀನಿ ಅಂದ್ರಲ್ಲ ಅದೆಲ್ಲ ಬರ್ತಾ ಇದೆಯಾ, ಇಲ್ಲ BJP ಏನಿದೆ, BJP ಪಕ್ಷ ಈಗ ವಿಪಕ್ಷದಲ್ಲಿ ಕೂತ್ಕೊಂಡಿದೆ, ಅದು ಅದರ ಕೆಲಸನ ಮಾಡ್ತಿದ್ಯಾ ಮಾಡ್ತಿಲ್ವಾ?
Siddaramaiah ಸರ್ಕಾರ ಏನು ಕೆಲಸ ಮಾಡ್ತಿಲ್ಲ. ಮೂರು ಮೂರು ವರ್ಷ ಆಯ್ತು. ಅವ್ರು ಕುಂಠಿತ ಮಾಡವ್ರೆ. ಬರೀ ಅದು ಕೊಡ್ತೀನಿ ಇದು ಕೊಡ್ತೀನಿ ಅಂದ್ಬಿಟ್ಟು ಜನಗಳನ್ನ ಇದು ಮಾಡ್ಕೊಂಡು ಕೂದವ್ರಷ್ಟೇ. ಬರೋದು ಭಾಗ್ಯಲಕ್ಷ್ಮಿ, ಆ ಲಕ್ಷ್ಮಿ, ಈ ಲಕ್ಷ್ಮಿ ಕೊಡಿ ಅಂತ ಕೊಡ್ತೀವಿ ಅಂದ್ರು, ಏನು ಕೊಡೋಕ್ಕಾಗಿಲ್ಲ. ಅವ್ರು ಕೊಡಿ ಅಂತ ಯಾರು ಅಂದರು? ನಮ್ಮ ರೈತರು ಬಂದವರು, ನಮ್ಮ ಬಡವರು ಬಂದವರು ಯಾರು ಕೇಳವ್ರ? ಅವರ ಏನು ಕೇಳಿಲ್ಲ. ಅವರೇ ಕೊಡ್ತೀವಿ ಅಂದ್ಬಿಟ್ಟು ಉಂಡಸಿ ಓಟಾಸಿಕೊಂಡು ಕೆಲಸ ಏನು ಮಾಡೋಕ್ಕಾಗಿಲ್ಲ ಅವರು 3 ವರ್ಷದಿಂದ. ಬರೀ
ಈಗ ನಿಮ್ಮ ಮನೆಯಲ್ಲಿ ಹಾಗಾದ್ರೆ 2,500 ರೂಪಾಯಿ ಅದೇನೇನೋ ಕೊಡ್ತೀನಿ ಅಂದ್ರಲ್ಲ ಗ್ಯಾರಂಟಿ, ಅದ್ಯಾವುದು ಬರ್ತಿಲ್ವಾ?
ಅದಿಲ್ಲಿ ಒಂದು 3 ತಿಂಗಳು 4 ತಿಂಗಳು ಕೊಟ್ಟರು, ನಿಲ್ಲಿಸಲ್ಲ. 2 ವರ್ಷ ಅಲ್ಲಿ 2-2.5 ವರ್ಷ ಆಯಿತು. ಒಂದು 15 ತಿಂಗಳು ಕೊಟ್ಟರೆ 10 ತಿಂಗಳು ನಿಂಕತ್ತು.
10 ತಿಂಗಳು ಹಾಗಾದ್ರೆ ಕೊಟ್ಟಿಲ್ಲ, ಅರ್ಧಕ್ಕರ್ಧ ಇಲ್ಲ ಅಂತ ಆಯ್ತು.
ಕೊಟ್ಟಿಲ್ಲ. ಅರ್ಧಕ್ಕರ್ಧ ಇಲ್ಲ.
ಓಕೆ, ಈಗ ಹಾಸನದಲ್ಲಿ ಅಭಿವೃದ್ಧಿ ಕೆಲಸಗಳು ಏನಾದರೂ ಆಗ್ತಾ ಇದೆಯಾ?
ಅದು ಕೊಡಿ. ಇಲ್ಲ ಇಲ್ಲ, ಏನು ಕೆಲಸ, ಬರೀ ಕುಂಠಿತ.
ಕುಂಠಿತ.
ನಮ್ಮ BJP ಸರ್ಕಾರ ಇದ್ದಾಗ ಕೆಲಸಗಳದು. ಈ congress ಬಂದು ಹಾಳು ಮಾಡಾಕಿರು ನಮ್ಮ ಕರ್ನಾಟಕನೇ.
ಈಗ ಇದೇ ಮಾರ್ಕೆಟ್, ಈ ಮಾರುಕಟ್ಟೆ ಇದೆಯಲ್ಲ, ಇದು ನಾನು ತುಂಬಾ ಚಿಕ್ಕದ್ರಲ್ಲಿ ನೋಡಿದ್ದೆ. ತುಂಬಾ ಚಿಕ್ಕದ್ರಲ್ಲಿ ನೋಡಿದಾಗ ಇದು ನಡೆದಾಡೋದಕ್ಕೂ ಕಷ್ಟ ಆಗ್ತಿತ್ತು ಒಳಗಡೆ.
ಹೌದೌದು ಹೌದು,
ಮಳೆ ಬಂದ್ರೆ, ಸ್ವಲ್ಪ ಮಳೆ ಬಂದ್ರು ನಡೆದಾಡ್ಬೇಕು ಅಂದ್ರೆ ತುಂಬಾ ಕಷ್ಟ ಆಗ್ತಿತ್ತು.
ಅದು ಆ ಟೈಮ್ ಇತ್ತು ಅವಾಗ.
ಇದು ಯಾವ ಟೈಮಲ್ಲೇ ಆಗಿದ್ದ ಹಾಗಾದ್ರೆ?
ಇದು ಆಗಿದ್ದು 2001-2 ಆಯಿತು. ಮತ್ತಿನ್ನು ಮತ್ತೆ ಇಂಪ್ರೂವ್ ಆಗಿಲ್ಲ.
ಈಗ Siddaramaiah ಸರ್ಕಾರ ಏನೆಲ್ಲ ಮಾಡಬೇಕು ಅಂತ ಹೇಳ್ತೀರಿ? ಹಾಗೆ ಅವ್ರ ಕುರ್ಚಿ ಕಿತ್ತಾಟದ ಬಗ್ಗೆ ಮಾತಾಡ್ತಾ ಇದ್ದಾರೆ, ಕೇಳ್ತಾ ಇದ್ದಾರೆ, ಅವಾಗ ಏನ್ ಹೇಳ್ತೀರಿ?
ಜನ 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 ಅಸೂಯೆ ಪಡ್ತವ್ರೆ, ಅಸಹ್ಯ ಪಡ್ತವ್ರೆ. ಅವ್ರು ಕಿತ್ತಾಡ ನೋಡಿ. ಅವ್ರು ರಾಜಕೀಯ ಮಾಡಕ್ ಬಂದಿಲ್ಲ, ಅವರು ಸೋಕಿ ಮಾಡಕ್ ಬಂದವ್ರೆ. ಅವರು ಜನಗಳು ಒಳ್ಳೇದು ಮಾಡಕ್ ಬಂದಿಲ್ಲ, ಸೋಕಿ ಮಾಡಕ್ಕೆ. ಅದು ಲಾಡ್ಜು, ಈ ರೂಮು, ಆ ಊರು ಈ ಊರು ದೇಶ ತಿರ್ಕೊಂಡು ದುಡ್ಡು ದುಡ್ಡು ಮಾಡ್ಕೊಂಡು ಇದ್ದಾರೆ. ಜನಗಳು ಸಾಯಿಸ್ತವ್ರೆ ಹೊರತು ಜನಗಳು ಉದ್ಧಾರ ಮಾಡೋಕ್ಕಿಲ್ಲ ಅವರು. ಅವ್ರ ಸರ್ಕಾರ ಹೋಗ್ಬಿಟ್ರು ಒಳ್ಳೇದೇ, BJP ಸರ್ಕಾರ ಒಳ್ಳೇದೇ, ಮೋದಿರವರೆಗೂ BJPನೇ. ಇಲ್ಲಿ congress ಅಂತ ಇಲ್ಲ, ಕುಂಠಿತಾನೆ congress. ನಮ್ಮ ಹಾಸನ ಏನು ಕೆಲಸ ಬರಲ್ಲ congress ಇಲ್ಲಿವರೆಗೆ ಏನು ಮಾಡೋಕ್ಕಾಗಲ್ಲ. BJP ಸರ್ಕಾರ ಇದ್ರೆ ಮಾತ್ರ ಕೆಲಸ ಮಾಡೋದು.
ಇಲ್ಲ, BJP ಮೋದಿನೇ ಬರಬೇಕು, ಪುನಃ ಮತ್ತೆ ಪ್ರಧಾನಮಂತ್ರಿ ಅವನೇ ಆಗಬೇಕು, ಮುಖ್ಯಮಂತ್ರಿ ಇಲ್ಲಿ ನಮ್ಮ BJPನೇ ಆಗಬೇಕು.
ಸರಿ, ಈಗ BJPನೇ ವಿಪಕ್ಷದಲ್ಲಿ ಕುತ್ಕೊಂಡಿದೆ. ಆದರೆ ಈಗ ಇವರು ಮಾಡ್ತಕ್ಕಂಥ ತಪ್ಪನ್ನು ಕೇಳಬೇಕಾಗಿರೋದು ಒಂದು ವಿಪಕ್ಷ. ಆ ವಿಪಕ್ಷದಲ್ಲಿ BJPನೇ ಇದೆ. ಯಾಕೆ ಅವರು ಹಾಗಾದ್ರೆ ಕೇಳ್ತಾ ಇಲ್ಲ ಇವರನ್ನ?
ಅದೇ ಅದೇ ಅದು ಏನು ಕೇಳ್ಬೋದು, ನಾವು ಉದಾಹರಣೆ ನಾವು ಕೊಡಬೇಕು. ಕೊಡಕ್ಕೆ ನಮ್ಮ ರೈತರುಗಳು ಯಾರು ಹೋಗಲ್ಲ, ಏನು ಮಾತಾಡಲ್ಲ. ಅವರೇ ಉದಾಹರಣೆ ಕೊಡ್ಬೇಕು. ಕೂತ್ಕೊಂಡು ಕೆಲಸ ಯಾಕೆ ಮಾಡ್ದೆ ಅಲ್ಲ ಏನು ಅಂತ ಅವ್ರವ್ರೆ ಅಲ್ಲಿ ಮೆಡಿಕೆದಾರಲ್ಲ, ಅಲ್ಲೆಲ್ಲ ಮೆಡ್ಕೊಂಡು ಅವ್ರು ಮಾಡ್ದವ್ರೆ, ಅಲ್ಲೇ ಮಿಕ್ಸು ಎಲ್ಲ ಮಿಕ್ಸ್ ಮಾಡ್ಕೊಂಡು ಮಾಡ್ದವ್ರೆ ಅವರವ.
ಅಂದ್ರೆ ಏನ್ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಬಿಟ್ಟಿದ್ದಾರೆ ಅಂತ.
ಇಲ್ಲ ಮೆಡ್ತಾ ಹೊಡೆದು ಕೂತ್ಕೊಂಡು ಹಿಂಗೆ ಮಾಡಿ ಹಿಂಗೆ ಮಾಡಿ ಅಂತ ಹೇಳ್ಬೋದು. ಇವ್ರು ಏನು ಕೇಳಲ್ಲ, ಜಂಟಿ ಮಾಡ್ಕೊಂಡವ್ರಲ್ಲ ಅಲ್ಲಲ್ಲೇ. ಹಂಗಾಗಿ ನಮ್ಮ ರೈತರು ಬಾಂಧವರಿಗೆ, ಬಡವ್ರ ಬಗ್ಗರಿಗೆ ಅನ್ಯಾಯ ಆಗೈತೆ. ಅವ್ರಿಗೆ ಏನೈತೆ, ಅವ್ರಿಗೆ ದುಡ್ಡು, ಅವರಿಗೆ ದುಡ್ಡು ಮಕ್ಕ ಚೆನ್ನಾಗಿ ಸಾಕು. ರೈತರ ಹಾಳಾಲಿ ಇಲ್ಲ ಇವು ಬಡವ್ರ ಬಗ್ಗರ ಹಾಳಾಲಿ, ನಾವು ಚೆನ್ನಾಗಿ ಸಾಕು. ಕೋಟಿಗಟ್ಟಲೆ ಮಾಡ್ಕೊಂಡವ್ರೆ, ಸಾವಿರಾರು ಕೋಟಿ ಇಲ್ಲ ಬಂತು. ರೈತರು ದುಡ್ಡು ತಾನೆ. ಒಬ್ಬ MLA ಆದ ತಕ್ಷಣ ಜಗಂತ ಒಂದು 25 ಕೋಟಿ ಇರುತ್ತಂತೆ, ಅವನಿಗೆ ಅಲ್ಲಿ 200 ಕೋಟಿ 300 ಕೋಟಿ ಹೋಗ್ಬಿಡುತ್ತೆ. ಎಲ್ಲಿ ಹೋಗುತ್ತೆ ದುಡ್ಡು, ಎಲ್ಲಿಂದ ಬಂತು? ಕೇಳೋರು ಯಾರು? ಒಬ್ರು ಕೇಳೋರಿಲ್ಲ. ನಮ್ಮ ರೈತ ಬಂದವರೇ ಸಾಯ್ಬೇಕು, ಗೇಬೇಕು, ತಿನ್ಬೇಕು, ಆ ಪರಿಸ್ಥಿತಿ ಬಂದೋಯ್ತೆ. ಎಲ್ಲಿ ನೋಡಿದ್ರೆ ಲಂಚ, ಯಾವ ಸಿಗುವಲ್ಲಿ ಲಂಚ. ರೈತರು ಎಲ್ಲಿ ಉದ್ಧಾರ ಆಗೋದು?
ಹಾಗಾದ್ರೆ ಈಗ Siddaramaiah ನವರ ಸರ್ಕಾರ ಬಂದ್ಮೇಲೆ ಲಂಚ ತಗೊಳ್ಳೋದು ಜಾಸ್ತಿ ಆಗಿದೆ ಅಂತನಾ?
ಜಾಸ್ತಿ ಜಾಸ್ತಿ ಇದೆ ಎಲ್ಲ ಕಡೆ.
ಈಗ Siddaramaiah ಹೇಳಿ ಅಧಿಕಾರಕ್ಕೆ ಬಂದಿದ್ದೆ ಅವರ ಪಕ್ಷ, ಅಲ್ಲಿ BJP ಅಧಿಕಾರದಲ್ಲಿದ್ದಾಗ 40% ಕಮಿಷನ್ ತಗೊಳ್ತಾರೆ ಅಂತ. ಆದ್ರೆ ಇವಾಗ ನೀವು ಹೇಳ್ತಿದ್ದೀರಿ Siddaramaiah ಸರ್ಕಾರ ಬಂದ್ಮೇಲೆ ಜಾಸ್ತಿ ಆಗೋಗಿದೆ ಲಂಚ ಅನ್ನೋದು.
60-70% ಹೋಯ್ತೆ, 70% ಹೋಯ್ತೆ ಅವ್ರದ್ದು, 70% ಹೋಯ್ತೆ.
70%ಗೆ ಹೋಗಿದೆ. ಎಲ್ಲಿ?
ಈಗ ಎಲ್ಲ ಕಡೆ ಎಲ್ಲೇ ಆಫೀಸಿಗೆ ಹೋದ್ರು ಲಂಚನೇ. ಒಂದೇನಾದ್ರು ನಾವು ಪಾಣಿ ತೆಗೋರು ಅಲ್ಲಿ 30 ರೂಪಾಯಿ ಪಾಣಿ ಕೊಡಬೇಕು. ಮೊದಲು 15 ರೂಪಾಯಿ 10 ರೂಪಾಯಿ ಇತ್ತು. ಮತ್ತು ಯಾವ್ದಾದ್ರು ಒಂದು ಜಮೀನು ಕೆಲಸ ಮಾಡೋಕೆ ಜಮೀನು ಏನಾದ್ರು ಒಂದು ಖಾತೆ ಮಾಡ್ಸೋಕೆ ಹೋದ್ರು ಲಂಚ ಕೊಡಬೇಕು. ಸೆಕ್ರೆಟರಿಗಳು ಲಂಚ ಇಲ್ದಲ್ಲೇ ಯಾರು ಮಾಡಲ್ಲ. ಸಬ್ ಆಫೀಸಿಗೆ ಹೋದ್ರು ಲಂಚ ಇಲ್ಲದೆ ಏನು ಮಾಡಲ್ಲ. ರೈತರು ಎಲ್ಲಿ ಹೋಗ್ಬೇಕು? ಮನೆ ಮನೆ ಮಗಳು ಬಂದು ಮಾಡ್ಕೊಡ್ತೀವಿ, ಪಾಣಿ ಎಲ್ಲವ ರೇಟ್ ಮಾಡ್ಕೊಡ್ತೀವಿ ಅಂತ ಅಂದರು. ಯಾರೋ ಅವ್ರ ಹೆಸರೇನವರು ಕೃಷ್ಣ ಬೈರೇಗೌಡರು. ಮನೆ ಬಾಗಿಲಿಗೆ ಬಂದು ನಿಮ್ಮ ಖಾತೆ ನಿಮ್ಮ ಖಾತೆ ಕ್ಲೀನ್ ಅಲ್ಲಿ ಮನೆ ಬಾಗಿಲು ಬಂದು ಮಾಡ್ಕೊಡ್ತೀವಿ ಅಂದರು. ಎಲ್ಲಿ ಮಾಡ್ಕೊಟ್ಟವ್ರೆ ಮನೆ ಬಾಗಿಲು ಬಂದು? ಬೆಳಿಗ್ಗೆ ಒಬ್ಬ ರೈತ ಸಂಜೆ ಅವ್ರಿಗೆ ಕಾಯ್ಬೇಕು ಬೆಳಿಗ್ಗೆ ಹೋದ್ರೆ ಒಂದು ಏನಾದ್ರು ಮಾಡಿಸ್ಬೇಕು ಅಂದರೆ. ಆ ಆ ಸ್ಥಿತಿ ತಂದಿಟ್ಟವ್ರು ಇವರು congress ಅವರು.
ಈಗ ಈ ಖಾತಾನ ಅದೆಷ್ಟೋ ಕೋಟಿ ಮಾಡಿದೀವಿ ಅಂತ ಕೃಷ್ಣ ಬೈರೇಗೌಡರು 15 ದಿನಗಳ ಹಿಂದೆ ಹೇಳಿದ್ರು. ಹಾಗಾದ್ರೆ ಮತ್ತೆ ಅಷ್ಟೊಂದು ಕೋಟಿಗಳನ್ನ ಯಾರಿಗೆ ಮಾಡಿಕೊಟ್ರು ಈ ಖಾತಾನ?
ಯಾರಿಗೆ ಮಕ್ಕಳು ಅವ್ರನ್ನೇ ಕೇಳಬೇಕು, ನಮಗೆ ಗೊತ್ತಿಲ್ಲ ಅದು. ಅದು ವಿಚಾರ ಅವರೇ ಅವನ್ನೇ ಕೇಳಬೇಕು, ಯಾರಿಗೆ ಮಾಡಿಕೊಟ್ರು ಅಂತ.
ಈಗ ನೀವೆಲ್ಲರೂ ಇಲ್ಲಿರ್ತಕ್ಕಂಥವ್ರು ಬಹಳಷ್ಟು ಜನರು ರೈತರಿದ್ದೀರಿ. ರೈತರು ಇರುವಾಗ ಈಗ ನಿಮಗೆ ಇಲ್ಲಿ ಒಂದಷ್ಟು ಬೆಳೆಗಳು, ಆಲೂಗಡ್ಡೆನ ಹಾಸನದಲ್ಲಿ ಬೆಳೀತೀರಿ, ಇನ್ನು ಮೆಕ್ಕೆಜೋಳನ ಬೆಳಿತೀರಿ, ಹೀಗೆ ಒಂದಷ್ಟು ಒಳ್ಳೊಳ್ಳೆ ಬೆಳೆಗಳನ್ನು ಬೆಳಿತೀರಿ. ಅದರ ರೇಟು ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಅಥವಾ ಈಗ 2 ವರ್ಷಕ್ಕೆ ಹೋಲಿಸಿದ್ರೆ ಈಗ ಏನಾದರೂ ಜಾಸ್ತಿ ಆಗಿದೆಯಾ, ಇಲ್ಲ ಏನಾಗಿದೆ ಅದು?
ಎಲ್ಲ ಫುಲ್ ಕಡಿಮೆ ಇದೆ. ಅಜ್ಜೆ ಸರಿ ಈ ಹೋದ ಸರಿಗಿಂತ ಅಜ್ಜೆ ಸರಿ 2800 2500 ಅವರು ಇತ್ತು ಮೆಕ್ಕೆಜೋಳ. ಈಗ 2800, 1800, 1900 ಬಂದಿದೆ. ಆಲೂಗೆಡ್ಡೆ ಈಗ ಆಗ್ರಾ ಆಲೂಗೆಡ್ಡೆ 10 ರೂಪಾಯಿ 8 ರೂಪಾಯಿ ಆಲೂಗೆಡ್ಡೆ. ನಮ್ಮ ಲೋಕಲ್ 10 ರೂಪಾಯಿ 12 ರೂಪಾಯಿ ಆಲೂಗೆಡ್ಡೆ. ನಾವು ಬೆಳೆದು ಏನು ಮಾಡೋದು?
ಅಂದರೆ ಈಗ ರೈತರಿಗೆ ಏನು ಸಿಗ್ತಿಲ್ಲ ಅಂತ ನೀವು ಹೇಳ್ತೀರಿ. ಆದರೆ ಈಗ ಅಲ್ಲಿ ಸರ್ಕಾರದಲ್ಲಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಆಗಿರ್ಬೋದು, IT BT minister, ಆಮೇಲೆ ಜೊತೆಗೆ siddaramaiah ಇರಬಹುದು, ನಾವು ಹೇಳಿದ್ದನ್ನು ಮಾಡಿದ್ದೀವಿ ಅಂತ ಹೇಳ್ಕೊಳ್ತಾರೆ ಅವರ ಸರ್ಕಾರ ಟೋಟಲ್ ಆಗಿ. ಇದರ ಬಗ್ಗೆ ನೀವು ಏನು ಹೇಳ್ತೀರಿ?
ಏನು ಮಾಡಿ ಅಲ್ಲ, ಏನು ಹೇಳಿದ್ರು ಏನು ಮಾಡವ್ರೆ ಅವ್ರು? ಹೇಳಿದ್ರು ಅಷ್ಟೇ ಬಾಯಲ್ಲಿ, ಏನು ಮಾಡೋಕ್ಕಾಗಿಲ್ವಲ್ಲ. ಈಗ ರೈತ ಬೆಳ್ಕೊಂಬಂದು ಆಲೂಗಡ್ಡೆ ಹಾಕಿದ್ವಿ ಇಲ್ಲಿ 10 ರೂಪಾಯಿ 12 ರೂಪಾಯಿ ಆಲೂಗಡ್ಡೆ. ಗೊಬ್ಬರ ಎಷ್ಟು? ಈ ಗೊಬ್ಬರ ಒಂದು ಚೀಲ 1800 2000 ಮಾಡವ್ರೆ. 1300 1200 ಇತ್ತು, 800 ರೂಪಾಯಿ ಜಾಸ್ತಿ. ಒಂದು ಹೀರಿಯಾ ತರಕ್ಕೆ ಹೋದ್ರೆ 200 250 ಇತ್ತು, ಈಗ 500 ರೂಪಾಯಿ. 500 ರೂಪಾಯಿ ಕ್ಯೂ ನಿಂಕ ತರಬೇಕು. ಬೆಳಿಗ್ಗೆ ಬಂದರೆ ಸಂಜೆ ಆಗುತ್ತೆ ಒಂದು ಚೀಲ ತಗೊಂಡೋಗಕ್ಕೆ ರೈತಿಗೆ. ಮನೆ ದನಕರ ಇರ್ತವೆ, ದನಕರ ಮೇಸರು ಯಾರು? ಬಂದು ಇಲ್ಲಿ ಒಂದು ಚೀಲ ಇದು ಕೂತ್ಕೊಂಡ್ರೆ ದನಕರ ಹೋಯ್ತವಲ್ಲ, ಮನೆ ಕೆಲಸ ಮಾಡೋರು ಯಾರು? ಆ ಪರಿಸ್ಥಿತಿ ಅವರು ಕಾಂಗ್ರೆಸ್ಸು.
ಈಗ ನೀವು ಹೇಳಿದ್ರಿ siddaramaiah ಈಗ ಅವರ ಪಕ್ಷದವರು ಅಲ್ಲಿ ಇಲ್ಲಿ ಸುತ್ತಕೊಂಡು ಆರಾಮಾಗಿದ್ದಾರೆ, ಡೆಲ್ಲಿಯಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಅಂತ. ಆದ್ರೆ ಅವ್ರು ಹೇಳ್ತಾರೆ ಇಲ್ಲ, ಮೋದಿ ದೇಶ ದೇಶನ ಸುತ್ತಕೊಂಡು ದುಡ್ಡು ಎಲ್ಲ ವೇಸ್ಟ್ ಮಾಡ್ಕೊಂಡು ಅಡ್ಡಾಡ್ತಾ ಇದ್ದಾರೆ ಅಂತ. ಇದಕ್ಕೆ ನೀವೇನು ಹೇಳ್ತೀರಿ?
ಮೋದಿ ಹೊರಗಡೆ ಜೀವನ ಹೋಗಿ ಬರೋದು ಏನಕ್ಕೆ ಅಂತ ತಿಳ್ಕೊಬರೋಕೆ, ಹೊರಗಡೆ ಪ್ರಪಂಚ ಹೆಂಗಿದೆ, ನಮ್ಮ ಇಂಡಿಯಾ ಹಿಂಗೆ ಬೆಳೆಸ್ಬೋದು, ಅಲ್ಲೆಲ್ಲ ಮುಂದುವರೆದಾರೆ ಇಂಡಿಯಾಕ್ಕಿಂತ ಜಾಸ್ತಿ ಅವರು. ಅವ್ರು ನೋಡ್ಕೊಂಡು ನಾವು ನಮ್ಮ ಇಂಡಿಯಾನ ಬೆಳೆಸೋಣ ಅಂತ ಹೋಯ್ತಾರೆ ಅವರು. ಸೋಕಿ ಮಾಡಕ್ಕೆ ಹೋಯ್ತಲ್ವಲ್ಲ ಇವ್ರು, ಸೋಕಿ ಮಾಡಕ್ಕೆ ಹೋಗೋದು 100 ಕೋಟಿ ತಗೊಂಡು ಹೋಗೋದು, ಸೋಕಿ ಮಾಡಕ್ಕೆ ಬರೋದು ತಿಂಗಳಗಟ್ಟಲೆ ಹೋಗಿ. ಇವರು ಸೋಕಿ ಮಾಡಕ್ಕೆ ಹೋದಿಲ್ವಲ್ಲ ಮೋದಿಯವರು. ಅಲ್ಲೇನು ಬೆಳವಣಿಗೆ ಹೆಂಗಿದೆ ಅದನ್ನ ಥಿಂಕ್ ಮಾಡ್ಕೊಬಂದು ಇಲ್ಲಿ ನಮ್ಮ ಇಂಡಿಯಾನ ಬೆಳೆಸೋರು ಅವರು. ಈ ಮೂರನೇ ಸ್ಥಾನಕ್ಕೆ ಹೆಂಗೆ ಬಂತು ಇಂಡಿಯಾ? 15 18ರಲ್ಲಿತ್ತು, ಸುಮ್ಮನೆ ಬರ್ತದೋ? ಇವರು ಸುಳ್ಳು ಕತೆ ಹೇಳ್ಕೊಂಡು ಮೋದಿ ಮೇಲೆ ಬರೆ ಹಾಕೊಂಡು ಸುಮ್ಮನೆ ಅವ್ರ ಮಾತು ಕೇಳ್ಕೊಂಡು ಕುಣಿಯೋದು, ಬರೀ ಮೋದಿ ಮೋದಿ ಅವ್ರ ಮೇಲೆ ಸುಳ್ಳು ಅಪವಾದ ಹೋಗ್ಸೋದು ಅಷ್ಟೇ. ಅಷ್ಟು ಬಿಟ್ರೆ ಏನಿಲ್ಲ, ಅವರು ಏನು ಕೆಲಸ ಮಾಡೋಕ್ಕೆ ಕಾರ್ಯ ಏನು ಮಾಡೋಕೆ ಆಗಲ್ಲ. ಸರ್ಕಾರ ಬಿದ್ದವರು ಒಳ್ಳೇದೇ ಬೇಗ.
ಈಗ ನೀವು ಹೇಳ್ತಿದ್ದೀರಿ ಮೋದಿಯವರು ಅಲ್ಲಿ ಹೋಗೋದು ವಿದೇಶಗಳಿಗೆ, ಅಲ್ಲಿ ಏನೆಲ್ಲ ನಡೀತೈತೆ ಅದನ್ನು ನೋಡೋದಕ್ಕೆ, ಅಭಿವೃದ್ಧಿಗಳನ್ನು ಮಾಡೋದಕ್ಕೆ, ಅವರ ಜೊತೆ ಒಂದಷ್ಟು ಮಾತುಕತೆಗಳನ್ನು ನಡೆಸೋದಕ್ಕೆ ಅಂತ. ಆದರೆ rahul gandhi ಕೂಡ ಹೋಗ್ತಿರ್ತಾರೆ, ತಿಂಗಳಿಗೆ ಒಂದು ಸಲ ಹೋಗ್ತಾರೆ. ಈಗ ಕಳೆದ ಒಂದು ವರ್ಷದಲ್ಲಿ 14 ಸಲ ವಿದೇಶಕ್ಕೆ ಹೋಗಿದ್ದಾರೆ. ಅವರು ಮತ್ತೆ ಯಾಕೆ ಹೋಗ್ತಿದ್ದಾರೆ? ಅವರು ಅದಕ್ಕೆ ಹೋಗ್ತಿದ್ದಾರೆ ಅಂತ ಈಗ ಇವರು ಕಾಂಗ್ರೆಸ್ನವ್ರು ಹೇಳ್ಕೊಳ್ತಾರೆ. ಈಗ ಅದಕ್ಕೇನು ಹೇಳ್ತೀರಿ?
ಅವರು ಸೋಕಿ ಮಾಡೋಕ್ಕೆ ತಿಂಗಳಿಗೆ ಒಂದ್ಸರಿ ಹೋಗಿ ಸೋಕಿ ಮಾಡೋಕ್ಕೆ, ಇವರು ಹೋಗೋದು ಅಭಿವೃದ್ಧಿ ಮಾಡೋಕ್ಕೆ. ನಮ್ಮ ಇಂಡಿಯಾ ಈ ಟೈಪ್ ಇದೆಯಲ್ಲ, ಮುಂದೆ ಅಲ್ಲಿ ಮುಂದೆ ದೇಶಗಳು ಹೆಂಗೆ ಹೆಂಗೆ ಇಂಪ್ರೂವ್ ಆಗಿವೆ ಅದನ್ನ ನೋಡ್ಕೊಂಡು ಮುಂದೆ ನಾವು ಇಂಪ್ರೂವ್ ಮಾಡೋಣ, ನಮ್ಮ ದೇಶನ ಉಳ್ಸೋಣ ಅಂತ ಹೋಯ್ತಿರೋದು. ಇವರು ಹೋಯ್ತಿರೋದು, ಅವ್ನು ಹೋಯ್ತಿರೋದು ಮಜಾ ಮಾಡೋಕ್ಕೆ, ಸೋಕಿ ಮಾಡಕ್ಕೆ ಹೋಗ್ತಿರೋದು. ಅದು ಬಿಟ್ಟು ಇನ್ನೇನು ದೇಶ ಉದ್ಧಾರ ಮಾಡೋಕ್ಕಲ್ಲ.
ಸರಿ ಸರ್, ಈಗ ಒಟ್ಟಿನಲ್ಲಿ ರಾಜ್ಯದಲ್ಲಿರುವಂಥ siddaramaiah ಸರ್ಕಾರ ಹಾಗೆ ವಿಪಕ್ಷ ಸ್ಥಾನದಲ್ಲಿ ಕೂತ್ಕೊಂಡಿರೋದು bjp ಸರ್ಕಾರ. ಇಲ್ಲಿರ್ತಕ್ಕಂತಹ ನಾಯಕರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಎರಡೂ ಪಕ್ಷದಲ್ಲಿರ್ತಕ್ಕಂತಹ ನಾಯಕರ ಬಗ್ಗೆ.
ಸರ್, ಇದು ಒಂದು ನ್ಯಾಚ್ಗೇಡ್ ಸರ್, ಇದು ಹೇಳೋಕ್ಕೂ ಆಗಲ್ಲ. ಇವರು ಸರ್ಕಾರ ನಡೆಸೋದಲ್ಲ, ವಿಪಕ್ಷನೂ ಸರಿ ಇಲ್ಲ, ನಡೆಸಿರೋದು ಇವರು ಸರ್ಕಾರನೂ ಸರಿ ಇಲ್ಲ. ನಾಚಿಕೆ ಆಗುತ್ತೆ, ಇವು ಹೇಳೋಕ್ಕೂ ಆಗಲ್ಲ ನಮ್ಮ ಕೈಲಿ.
ಅಂದ್ರೆ ಹೇಳೋದಕ್ಕೆ ಓಟ್ ಹಾಕಿರೋರ್ಗೆ ನಾಚಿಕೆ ಆಗುತ್ತೆ ಅಂತನಾ?
ನಾವು ನಾಚಿಕೆ ಆಗ್ತೈತೆ. ಓಟಾಕಿ ನಾವು ನಾಚಿಕೆ ಪಡ್ಕೋಬೇಕಾಯ್ತು ಈಗ ಎರಡು ಪಕ್ಷರಿಗೂ. ಹಂಗೆ ಅಂಥ ಪರಿಸ್ಥಿತಿ ತಂದಿಟ್ಟವ್ರೀಗ. ಅದಕ್ಕೆ ರಾಜಕೀಯನೇ ಬೇಡ ಅನ್ಸ್ಬಿಟ್ಟಿದೆ ಎಲ್ಲರಿಗೂ. ಏನೋ ಒಬ್ಬ ಓಟ್ ಹಾಕ, ನೀವೇ ಓಟ್ ಯಾಕೆ ಹಾಕ್ಬೇಕು? ಓಟ್ ಹಾಕಿ ನಾವು ಮೆಟ್ಟ ಹೊಡ್ಸ್ಬೇಕಲ್ಲ ಅವ್ರ ಕೈಲಿ. ಅಂತ ಹಣೆ ಬರ ನಮಗೇನಿದೆ? ಅಂತ ಪರಿಸ್ಥಿತಿ ಬಂದಿದೆ.
ಈಗ ಯಾವುದೋ ಪಕ್ಷಕ್ಕೆ ಓಟ್ ಹಾಕಿ ಇವತ್ತು ನಾವು ಒಡಿಸ್ಕೋಬೇಕು, ನಾವು ಬಯಸ್ಕೋಬೇಕು ಅನ್ಸುತ್ತೆ, ನಮಗೆ ಈ ಚುನಾವಣೆಗಳೇ ಬೇಡ ಅನ್ನಿಸ್ತಾ ಇದೆ ಅಂತ ಹೇಳ್ತಿದ್ದೀರಿ. ಕೊನೆಯ ಅಭಿಪ್ರಾಯ ಏನು?
ಸರ್ಕಾರ ಅವರು ರಿಸೈನ್ ಮಾಡ್ಬಿಟ್ಟು ಮನೆಗೆ ಹೋಗಿ ಕೇಳಿ ಮೊದಲು, ಇನ್ನೇನು ಬೇಡ.
Thank you sir, thank you.